ಇದ್ದಾರೆ. ಮತ್ತು ಇಲ್ಲಿ ಮಹಾದೇವಣ್ಣ ಸರ್ ಇದ್ದಾರೆ, ಆಮೇಲೆ ನಮ್ಮ ಕ್ಲಬ್ಬಿನ ಪ್ರೆಸಿಡೆಂಟ್ ಇದ್ದಾರೆ, ಅಂದರೆ DC ರೇಖಾ ಮೇಡಮ್ ಇದ್ದಾರೆ,
ಯಾರು ಶಿಷ್ಯರು? DC Rekha madam, DC Srinivas sir.
Srinivas sir ಇದ್ದಾರೆ. ಮತ್ತು ನಮ್ಮ ಜೊತೆಯಲ್ಲಿ ORC ಆಗಿ ರಾಜು ಸರ್ ಇದ್ದಾರೆ.
ಎಲ್ಲರಿಗೂ
ಎಲ್ಲರಿಗೂ ನಮ್ಮ ಸ್ವಾಗತನ ಬಯಸ್ತೀನಿ.
ಹಾಗೆ.
ಭಾನುವಾರ ಆದ್ರಿಂದ ಕ್ಲೀನಾಗಿ ಮನೆಯಲ್ಲಿ ಆರಾಮಾಗಿ ಏನಾರ ಬೆಳಿಗ್ಗೆ ಎದ್ದು ದೇವರಪ್ಪ ಕರ್ಕೊಂಡು ಅಂತ ಇವ್ರು ಎಳ್ಕೊಂಡು ಬಂದು ಎಲ್ಲ ಇದೆಲ್ಲ ನಮ್ಗಳ ಕೆಲಸನೇ ಆದ್ರಿಂದ ನಮ್ಮ ಮನೆ ಕೆಲಸನೇ ಅಂತ ಅನ್ಕೊಂಡು ಹಾಗೆ ಈ ಥರ ನಾವೆಲ್ಲರೂ ಕೂಡ ಕರೆದಿದ್ದೀವಿ, ಬಂದಿದ್ದೀವಿ. ಇನ್ನೊಂದೇನು ಅಂತಂದರೆ, ಈಗ ಪ್ರತಿ ಒಂದು ಇದರಲ್ಲೂ ಕೂಡ ಲಯನ್ಸಲ್ಲಿ ಇದ್ದವ್ರಿಗೆ ಗೊತ್ತು, ಮತ್ತು ಲಯನ್ಸಲ್ಲಿ ಇದ್ದವ್ರು ಹೋದ ವರ್ಷದಿಂದ ಮಾಡಿರೋರ್ಗೂ ಗೊತ್ತು. ಒಂದು ರೀಜನ್ ಮೀಟನ್ನು ಪ್ರತಿ ವರ್ಷ ಕೂಡ ರೀಜನ್ ಚೇರ್ಮನ್ ಆ ವರ್ಷದಲ್ಲಿ ಮಾಡ್ತಾರೆ. ಆ ರೀಜನ್ ಮೀಟ್ ಉದ್ದೇಶ ಏನು ಅಂತಂತಂದರೆ, ಈಗ ನೋಡಿ, ಈ ರೀಜನಲ್ಲಿ ಇಬ್ಬರು ಝೋನ್ ಚೇರ್ಮನ್ ಇದ್ದಾರೆ. ಆ ಝೋನ್ ಚೇರ್ಮನ್ ಅಂತ ಹೇಳಿದ್ರೆ ಒಬ್ಬೊಬ್ಬರಿಗೆ 5-5 ಕ್ಲಬ್ ಕೊಟ್ಟಿದ್ದಾರೆ. 10 ಕ್ಲಬ್ಬು ಅವ್ರ ರೀಜನಲ್ಲಿದೆ. 10 ಕ್ಲಬ್ಬು ನಿಮ್ಗೆ ಯಾವಾಗಲೂ ಒಟ್ಟಿಗೆ ಮೀಟ್ ಮಾಡೋಕೆ ಆಗೇ ಇಲ್ಲ ಇಡೀ ವರ್ಷ. ಅದು ಯಾವಾಗ ಮೀಟ್ ಮಾಡೋದು? ಈ ಥರ ಒಂದು 10 ಕ್ಲಬ್ಬು ಎಲ್ಲ ಸೇರಿಸಿ ಒಂದು ಫಂಕ್ಷನ್ ಮಾಡಿದಾಗ ಮೀಟ್ ಮಾಡೋದು. ಅದಕ್ಕೋಸ್ಕರ ಒಂದು ರೀಜನ್ ಮೀಟ್ ಅಂತೇಳಿ ಪ್ರತಿ ವರ್ಷ ಕೂಡ ಮಾಡ್ತೀವಿ. ಆ ರೀಜನ್ ಮೀಟಲ್ಲಿ ಎಲ್ಲರೂ ಕೂಡ ಬಂದು ಒಬ್ರಿಗೊಬ್ರು ಪರಿಚಯ ಮಾಡಿಕೊಂಡು ಒಂದು ಒಳ್ಳೆ ಸಬ್ಜೆಕ್ಟ್ ಮೇಲೆ ಒಬ್ಬರು ಸ್ಪೀಕರ್ನ ಕರೆಸಿ ಅದನ್ನು ಮಾಡಿಸಿ, ಜೊತೆಗೆ ಅಲ್ಲಿ ನಿಮ್ಮ ಕ್ಲಬ್ಗಳು ಏನೇನಿದೆ, ಏನಾದ್ರು ಪರ್ಫಾರ್ಮೆನ್ಸ್ ಮಾಡಿದ್ರೆ ಅಥವಾ ಸರ್ವಿಸ್ ಆ್ಯಕ್ಟಿವಿಟಿ ಮಾಡಿದರೆ ಅಥವಾ ಅಚೀವ್ಮೆಂಟ್ ಇದ್ದರೆ ಎಲ್ಲನೂ ಕೂಡ ರೆಕಗ್ನೈಸ್ ಮಾಡುವಂಥ ಒಂದು ಪ್ಲಾಟ್ಫಾರ್ಮು ರೀಜನ್ ಮೀಟ್. ನಿಮ್ಗಳಿಗೋಸ್ಕರ ಮಾಡೋಂಥದ್ದು, ಕ್ಲಬ್ಗಳಿಗೋಸ್ಕರ ಮಾಡೋಂಥದ್ದು. ಕ್ಲಬ್ ಅವ್ರ ಫೆಲೋಶಿಪ್ ಹೆಚ್ಚಲಿ, ಎಲ್ಲರೂ ಪರಸ್ಪರ ತಿಳ್ಕೊಳ್ಳಿ, ನಮ್ಮ ಅಚೀವ್ಮೆಂಟ್ನ ಎಲ್ಲರೂ ಕೂಡ ಗುರುತಿಸಲಿ. ಜೊತೆಗೆ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಒಂದು ರೀತಿ ಎನ್ಲೈಟ್ ಆಗೋ ರೀತಿ ಮಾತಾಡೋಂಥವ್ರು ಬಂದಿದ್ರೆ ಅದನ್ನು ಕೂಡ ತಿಳ್ಕೊಳ್ಳುವಂಥ ಒಂದು ಮೂರು ಉದ್ದೇಶಕ್ಕೆ ಈ ರೀಜನ್ ಮೀಟ್ನ ಪ್ರತಿ ವರ್ಷ ಕೂಡ ಮಾಡ್ತೀವಿ. ಈ ಸರಿ ನಮ್ಮ ರೀಜನ್ ಚೇರ್ಮನ್ನು ಶೋಭಾ ಮಹಿಪಾಲ್ ಅವರು, ಅವರ ಒಂದು ಅಂಡರಲ್ಲಿ 10 ಕ್ಲಬ್ ಇದೆ. ಈಗ ರಾಜು ಅವರು ರೀಜನ್ ಚೇರ್ಮನ್ನು, ಅವರ ಒಂದು ಅಂಡರಲ್ಲಿ 10 ಕ್ಲಬ್ ಇದೆ. ಒಟ್ಟು 20 ಕ್ಲಬ್ಬು. 20 ಕ್ಲಬ್ಬು ರೀಜನ್ ಚೇರ್ಮನ್ ಇಬ್ಬರು ಇಲ್ಲೇ ಇದ್ದಾರೆ. ಅವ್ರು ಮೊದಲಿಂದ ಹೇಳ್ತಾ ಇದ್ದಾರೆ, ಇಬ್ಬರು ಒಟ್ಟಿಗೆ ಮಾಡ್ತೀವಿ ಅಂತ ಹೇಳಿ. ಸ್ವಲ್ಪ ಒಂದು 2-3 ತಿಂಗಳಿಂದ ಏನೋ ಬೇರೆ ಬೇರೆ ಮಾಡ್ತೀವಿ ಅಂತಂದರು. ಈಗ ಅದೇನೋ ಇಬ್ಬರು ಒಟ್ಟಿಗೆ ಮಾಡ್ತೀವಿ ಅಂತ ಬಂದಿದ್ದಾರೆ. ಇದು ಅವರವರ ಇಷ್ಟ, ಅದನ್ನು ಏನು ಮಾಡೋಕ್ಕಾಗಲ್ಲ. ರೀಜನ್ ಚೇರ್ಮನ್ನು ಅವರವರ ಒಂದು ಒಟ್ಟಿಗೆ ಮಾಡ್ತೀವಿ ಅಂದರೆ ಮಾಡಿ. ಬೇರೆ ಬೇರೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಯಾಕಂದರೆ ಎರಡು ಫಂಕ್ಷನ್ ಆಗೋದು, ಒಂದು ಫಂಕ್ಷನ್ ಆಗಿ ಎರಡು ಫಂಕ್ಷನ್.
ಇಲ್ಲ ಸರ್, ಗ್ರ್ಯಾಂಡಾಗಿ ಮಾಡೋಣ ಬಿಡಿ ಸರ್ ಇದು.
ಹಾಂ, ಅದರಿಂದ ಈಗ ಎರಡು ಆಗೋದ್ರಿಂದ ನಾವು ಒಟ್ಟಿಗೆ ಮಾಡಿ ಈಗ 20 ಕ್ಲಬ್ಬು, 20 ಕ್ಲಬ್ಬಲ್ಲಿ ಅಲ್ಲಿ ಒಂದು 4 ಕ್ಲಬ್ ಕೂಡ ಆ್ಯಕ್ಟಿವ್ ಇಲ್ಲ. ಆ್ಯಕ್ಚುಲಿ ನಾವು ಈ ವರ್ಷ ಮುಚ್ಚಬೇಕಾಗಿತ್ತು, ಸುಮ್ಮನೆ ಕ್ಯಾರಿ ಮಾಡಿದ್ವಿ. ಸುಮ್ಮನೆ ಇರೋದ್ರಿಂದ 16 ಕ್ಲಬ್ಬು ಆ್ಯಕ್ಟಿವ್ ಇಲ್ಲ. 16 ಕ್ಲಬ್. ನಮಗೆ ಈಗ ಮೇಯ್ನ್ ಚಾಲೆಂಜ್ ಏನು ಅಂತಂತಂದರೆ, ಅಷ್ಟು ದೊಡ್ಡ ಫಂಕ್ಷನ್ಗೆ ಒಳ್ಳೊಳ್ಳೆ ಸ್ಪೀಕರ್ ಕರೆಸ್ತೀವಿ, ಪ್ರೆಸ್ನವ್ರು ಕರೆಸ್ತೀವಿ, ಎಲ್ಲರೂ ಕರೆಸಿದಾಗ ಮುಖ್ಯವಾಗಿ ಬೇಕಾಗಿರೋದು ಜನ. ನಾನು ಎಲ್ಲೇ ಯಾವುದೇ ಫಂಕ್ಷನ್ಗೆ ಹೋದರೂ ಫಸ್ಟು ಮಾತಾಡೋದು ಜನರ ಬಗ್ಗೆ, ಜನ ಬೇಕು. ಯಾಕಂತಂದರೆ ಜನ ಇಲ್ಲದೆ ಫಂಕ್ಷನ್ ಇಲ್ಲ. ಬರೀ ಫಂಕ್ಷನ್ ನಾವು ನೋಡ್ಕೋಬೇಕಾಗ್ತದೆ. ಜನ ಇದ್ದರೆ, ಜನ ಇದ್ದರೆ ಫಂಕ್ಷನ್ ಸಕ್ಸಸ್ಸು. ಫಸ್ಟ್ ಯಾರು ಅಷ್ಟೇ, ಫಂಕ್ಷನ್ ಸಕ್ಸಸ್ ಅನ್ನೋದು ಅಲ್ಲಿರೋಂಥ ಜನ ನೋಡಿ, ಜನ ಫುಲ್ ಇದ್ದರೆ ಅದು ಎಲ್ಲನೂ ಹೇಳ್ತಾ ಇರ್ತದೆ ಸಕ್ಸಸ್ ಅಂತ. ಫಸ್ಟ್ ಕ್ರೈಟೀರಿಯಾ ಜನ. ಈಗ 16 ಕ್ಲಬ್ ಅವರು ಕೂಡ ನಮಗೆ ಫಸ್ಟ್ ಅಶೂರೆನ್ಸ್ ಕೊಡಬೇಕು. ಎಲ್ಲರೂ ಅವರಲ್ಲಿರೋಂಥ 15 ಜನ ಹೇಳಿದ್ದಾರೆ.
Horlicks, Horlicks, sugarless black tea, sugarless. ಇನ್ನೊಂದು ಬ್ಲಾಕ್ ಶುಗರ್.
15 ಜನ ಹೇಳಿದ್ದಾರೆ. ಅಷ್ಟೂ ಜನನ 23ನೇ ತಾರೀಕು ಭಾನುವಾರ, ನಾನು ಭಾನುವಾರ ಬೆಳಿಗ್ಗೆ ತಿಂಡಿ ಕರ್ಕೊಂಡು ಬರಬೇಕು.
ಸಂಡೇ ಸಂಡೇ ಬರುತ್ತೆ.
ನವಂಬರ್ ಸಂಡೇ ಇಟ್ಕೋಬೋದಲ್ಲ?
November Sunday sir, November
ಮುಂದಿನ ತಿಂಗಳು, ಮುಂದಿನ ತಿಂಗಳು.
ನವೆಂಬರ್ 24
Sunday ಬರುತ್ತೆ.
ನೋಡಿ ಒಂದ್ಸರಿ.
ಎಲ್ಲ ಮಾತಾಡ್ತಾರೆ.
ಸಂಡೇ ಸಂಡೇ ಬರುತ್ತೆ.
ರೀಸನ್ ಇಂಪಾರ್ಟೆಂಟ್ ಅಂತ.
23 ಆಗುತ್ತಲ್ಲ, ಅದಲ್ವಾ?
ಅಲ್ಲ,
ಹೇಳ್ಬಿಡಿ ಸರ್, ಓಕೆ, ಹೇಳ್ಬಿಡಿ ಯಾರಿಗೆ ಪ್ರಾಬ್ಲಮ್
ಕ್ಯಾಬಿನೆಟ್ ಹೇಳಿದ್ರೆ
ಸರಿ ಸರ್.
ಎಲ್ಲ ಫ್ರೀ ಆಗಿದೆ.
ಅದು ಏನು ಅಂತಂದ್ರೆ
ಸಂಡೇ ಸಂಡೇ
ಮಾಡಿ
ಇಲ್ಲ ಇಲ್ಲ, ಎಲ್ಲರೂ ಬರಲಿ ಅಂತ ಸರ್.
ನಾನು ಹೇಳಿದೆ, ಯಾವಾಗ ಬಂದು ಬರ್ತೀವಿ ಅಂದರೆ ಬರಲಿಲ್ಲ.
ಇನ್ನೊಂದು ಅರ್ಧ ಗಂಟೆ.
ಏನು?
ಹ್ಞೂ
ನಾವು ಊರಲ್ಲಿ ಮದುವೆ ಇದೆ. ಯಾರು?
ಆನ್ಲೈನ್
ಯಾವತ್ತು?
23 ನವಂಬರ್, 22, 23, 25 ನಾವು ಬಂದಿದ್ದೀವಿ.
ಹಾಂ,
ಅದರಿಂದ ನಾನು ಫಸ್ಟೇ ಹೇಳ್ಬಿಟ್ಟಿದ್ದೆ, ನಾನು ಬರೋಕ್ಕಾಗಲ್ಲ. ಬೇರೆ ಬೇರೆ ನಾವು ನಮ್ಮ ಸಂಬಂಧ ಏನು ಚೇಂಜ್ ಆಗೋದಿಲ್ಲ, ನೀವೆಲ್ಲ ರೆಡಿ
ಈಗ 30ನೇ ತಾರೀಕು ನಾವು 27ಕ್ಕೆ ಹೋದ್ರೆ ಇಂಟರ್ನ್ಯಾಷನಲ್ಗೆ
ನಮ್ಮ ಸಂಬಂಧ.
ಹ್ಞೂ
ಜನವರಿ 1ನೇ ತಾರೀಕು, 30ನೇ ತಾರೀಕು ಆಗಲ್ಲ. ಇಂಟರ್ನ್ಯಾಷನಲ್ಗೆ ಎಲ್ಲ ಬ್ಯಾಂಕ್ವೆಟ್ ಎಲ್ಲ ನಡೀತಾವೆ. ನಮ್ಮಲ್ಲಿ ಇದು ಕಡಿಮೆ, 23 ಬಿಟ್ಟರೆ ಇನ್ನು 16, 17, 9ನೇ ತಾರೀಕು ಬೆಂಗಳೂರಲ್ಲಿ ಒಂದು 7ನೇ ತಾರೀಕು ಯಾತ್ರೆ ಬೆಂಗಳೂರಲ್ಲಿ, 9ನೇ ತಾರೀಕು 9ನೇ ತಾರೀಕು ಇವಾಗ 9ನೇ ತಾರೀಕು ತುಂಬ ಅರ್ಜೆಂಟ್ ಆಗ್ಬಿಡ್ತೀವಿ, ಮಾಡೋಕ್ಕಾಗಲ್ಲ.
23ಕ್ಕೆ ಮಾಡೋಣ, ಆಗಲ್ಲ 1 ಗಂಟೆಗೆ ಆಗಲ್ಲ.
16.
16 ನೋಡಿ.
ಅವರು ಅವ್ರೇನು ಡ್ಯೂಟಿ ಯಾರು ಫಿಕ್ಸ್ ಮಾಡ್ತಾರೆ ಅವ್ರು ಮಾಡ್ತಾರೆ.
ನಮ್ದೇನಿಲ್ಲ ಸರ್, ನಾವು ರೆಡಿ. ಎಲ್ಲರೂ ಬಂದರೆ ಬರಲಿ ಅಂತ ಅಷ್ಟೇ. 15 ಪ್ರೋಗ್ರಾಮ್ ಎಲ್ಲ.
16 ಮಾಡಿ ಅವರು ಇರ್ತಾರೆ. ಆದರೆ ಅಲ್ಲ, ಅವಕಾಶ ಇದ್ದರೆ.
ನನ್ನ ಸಲುವಾಗಿ ಬೇಡ.
ಸರ್, 15 ಇಲ್ಲಿ ಇವರು ಎಲ್ಲ.
ಸರ್, 15, 16 ಇರಲ್ಲ
ನನಗೂ ಏನಾಗಿದೆ, ನಾನು ಮಂಗಳೂರು ಹೋಗಿ ಅಲ್ಲಿ ಒಂದು ಫಂಕ್ಷನ್ ಬರ್ತಾರೆ, ಅದನ್ನ ಇಟ್ಕೊಂಡಿದ್ದೆ, ಅದನ್ನು ಕ್ಯಾನ್ಸಲ್ ಮಾಡಬೇಕಾಯ್ತದೆ.
ನಾನು
ಸರ್. ಡಿಸೆಂಬರ್ ಫಸ್ಟ್ ವೀಕಲ್ಲಿ ಮಾಡೋಣ sir. December first week.
December first week ಮಾಡಿ ಸರ್, ಇಲ್ಲಾಂದ್ರೆ ಎಲ್ಲ ಇರ್ಬೇಕಲ್ವಾ?
ಆಯ್ತು,
ಗೆಸ್ಟ್ ಹೌಸ್ ಇರಲ್ಲ ಸರ್ ಎಲ್ಲರೂ ಇದು.
ಹೋಗಿ ಬಂದ್ಬಿಡ್ಲಿ ಸರ್ ಊರಿಂದ ಅಷ್ಟೇ.
ಡಿಸೆಂಬರ್ 7ಕ್ಕೆ ಮಾಡ್ಬಿಡಿ, ಎಲ್ಲರೂ
ಹ್ಞೂ
ಡಿಸೆಂಬರ್ ಫಸ್ಟ್ ವೀಕ್ ಮಾಡೋಣ, ಎಲ್ಲರೂ ಇರ್ತಾರಲ್ಲ.
ಎಲ್ಲರೂ ಇರ್ತಾರೆ.
ಆಯ್ತು.
ಹಾಂ,
ಫಿಕ್ಸ್ಡು, ಇನ್ನೇನು ಪೋಸ್ಟ್ಪೋನ್ ಇಲ್ಲ. December first week.
ಹಿಂದಿನ ವಾರದಲ್ಲಿ ಯಾವ್ದು ಏನಿಲ್ಲ ಅಲ್ವಾ?
ಸರಿ, ಮಾಡೋಣ ಡಿಸೆಂಬರ್.
ಡಿಸೆಂಬರ್ 7ಕ್ಕೆ ಮಾಡ್ಬಿಡಿ.
ಸಂಡೇ ಸಂಡೇ
ಅದೇ ಸಂಡೇನೇ ಫಿಕ್ಸ್ ಮಾಡ್ಬಿಡಿ
ಇಲ್ಲ, ಅದೇ ಈಗ ಅದಕ್ಕೆ ಕರೆದಿರೋದು.
ಸಂಡೇ ಮಾಡಲಾ?
ನೋಡಿ ಸರ್ ಅವರೇ.
ಇನ್ನೂ ಮಾತಾಡಿಲ್ಲ ನಾನು.
ಹೇಳ್ಬಿಡಿ ಮೇಡಮ್ ಸರಿಗೆ.
ಹಾಂ
ಸಂಡೇನಾ?
ಹಾಂ, ಸಂಡೇ
December 7.
ಮತ್ತೆ ಸ್ಪೀಕರ್.
ಡಿಸೆಂಬರ್ 7.
ಬೆಳಿಗ್ಗೆ ಮಾರ್ನಿಂಗ್.
ನೀವು ಈಗ 23 ಮಾಡ್ಕೊಬೋದು.
ಸರ್, ಥೀಮ್ ಏನು ಸರ್?
ಹ್ಞೂ,
ಬೆಳಿಗ್ಗೆನ ಸಂಜೆನಾ?
Sir, morning sir.
ಬೆಳಿಗ್ಗೆ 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 ತುಂಬ ಜನ ಕೇಳ್ತಾ
ಸಂಜೆ ಮಾಡೋದು.
Sir, tea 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 Tea.
ಇದ್ರಲ್ಲ, morning breakfast.
ಏ, ನಾವು ಮಾಡ್ತೀವಿ, ನಾವೇ ಕೊಡ್ತೀವಿ
ಏನೇನಿಲ್ಲ, ಬೆಳಗ್ಗೆ 8:30ಗೆ ಶುರು ಆಗಲಿ, 8:30ಗೆಲ್ಲ ಬರೋಕ್ಕೆ ಶುರು ಆದರೆ
ಸರ್. ಬೇರೆಯವ್ರಿಗೆ ನಾವೇ ತಗೋಬಾರ್ದು. ನಿಮ್ಗೆ ಬೇಕಾದ್ರೆ ನಿಮ್ಮನ್ನು ಕೇಳೋಣ, ಅವ್ರಿಗೆ
ನಾನೇ
9:30, 10 ಗಂಟೆವರೆಗೂ ತಿಂಡಿ ಇರುತ್ತೆ.
ಸರ್, ನಾವು ಇವ್ರ ಮಾಡ್ತೀವಿ, ಇವ್ರು ಮಾಡೋದಲ್ಲ ನಮ್ಮ.
10:30ಗೆಲ್ಲ ನಮ್ಮ ಕಾರ್ಯಕ್ರಮ ಶುರು
ನಾವು ಸೇರಿ ಮಾಡೋಣ ಏನಾದರೂ ಒಂದು ಹೊಸ.
ಇಲ್ಲಿ ಸಾಹೇಬ್ರೇನು ಮಾತಾಡ್ತಾರೆ.
Sir, banner presentation ಇರ್ತಲ್ಲ ಮಧ್ಯದಲ್ಲಿ ಗಂಟೆ ಒಳಗಡೆ ಅದು ಮುಗ್ದೋಗ್ಬಿಡುತ್ತೆ.
ಅದೇ ಅದೇ 10 ಗಂಟೆಗೆ ಅಂತಂದರೆ ನಾವು ಈಗ ಬಂದು ಬಂದವ್ರು ತಿಂಡಿ ತಿನ್ಕೊಂಡು ಇಲ್ಲಿ 9:30ಯಿಂದ ಬ್ಯಾನರ್ ಪ್ರೆಸೆಂಟೇಷನ್ ಶುರು ಮಾಡೋದು. ಏನೊಂದು ಅರ್ಧ ಮುಕ್ಕಾಲು ಗಂಟೆ ಸ್ಟಾರ್ಟು, 10, 10:15 ಆಗುತ್ತೆ, 10:30ಗೆ ಶುರು ಮಾಡೋದು. 10:30ಯಿಂದ ಆದರೆ 1:30, 1:30 ಕರೆಕ್ಟಾಗಿ ಮುಗಿಸ್ಬಿಡೋದು. ಇನ್ನೇನು ಬೇಡ, ಜಾಸ್ತಿ ಎಕ್ಸ್ಪೀರಿಯನ್ಸ್ ಬೇಡ. ಈ ವಿಶೇಷ ಮುಗಿಸ್ಬಿಡೋದು. ಭಾಷಣ ಕಡಿಮೆ ಮಾಡಿ ಇದನ್ನು ಮಾಡ್ತೀವಿ. 7ನೇ ತಾರೀಕು ಆಯಿತು ಬಿಡಿ, ಎಲ್ಲ ಗೊತ್ತಿರುತ್ತೆ. ಹ್ಞೂ
ಸರ್, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರುತ್ತೆ 2 ಡೇಸ್.
ಹಾಂ
ಆಮೇಲೆ ಗ್ರ್ಯಾಂಡ್ welcome ಮಾಡ್ತೀವಿ ಸರ್. ಗ್ರ್ಯಾಂಡ್ welcome ಇರುತ್ತೆ.
ಹಾಂ
ಆಮೇಲೆ ಪೂರ್ಣ ಕುಂಭ ಇರುತ್ತೆ.
ಹ್ಞೂ
ಮತ್ತು ಕಲ್ಚರಲ್ ಪ್ರೋಗ್ರಾಮ್ ಇರುತ್ತೆ sir.
ಹ್ಞೂ
Banner presentation, gift sir. Four
ಹ್ಞೂ
ಕಾಫಿ ಕಾಫಿ.
ಇನ್ನೊಂದು
Mini cup. Sudhir ತಗೊಂಡಿಲ್ವಲ್ಲ?
ಗೊತ್ತಾಯ್ತು, ಆಯ್ತು, ಎಲ್ಲ ಕೊಟ್ಟಾಯ್ತು.
Sir, welcome ಇರುತ್ತೆ ಸರ್, ಮಾರ್ನಿಂಗ್ ಬ್ರೇಕ್ಫಾಸ್ಟು welcome, ಆಮೇಲೆ cultural programme, banner presentation, gift sir. Participate ಮಾಡ್ತಾರಲ್ಲ ಕ್ಲಬ್ಸು, ಅವ್ರಿಗೆ ಫೋರ್ ಪ್ರೈಸ್ ಇರುತ್ತೆ ಸರ್. ಆಮೇಲೆ ಹೌದಾ?
ಒಂದು ನಿಮಿಷ, ನಂದು ಮುಗಿಸ್ಬಿಡ್ತೀನಿ. ಆಮೇಲೆ ಒಂದೊಂದು ವಿಷಯನೂ ಮಾತಾಡ್ತೀನಿ. ಕಾನ್ಸೆಪ್ಟು ಎಲ್ಲ ಬಂದು ಈಗ ನನಗೆ ಮೇಡಮ್ ಅವರು ಭಾಳ ಉತ್ಸಾಹವಾಗಿ ಎಲ್ಲನೂ ರೀಚ್ ಮಾಡ್ಕೊಂಡು ಭಾಳ ಚೆನ್ನಾಗಿ ಮಾಡಬೇಕು ಅಂತ ಬಂದಿದ್ದಾರೆ, ಆಯಿತಾ? ಅವ್ರ ಸಪೋರ್ಟ್ ಆಗಿ ನಮ್ಮ ರಾಜು ಅವರು ಇದ್ದಾರೆ. ಫಸ್ಟು ನಾನು ಈಗ ಅಲ್ಲಿ ಇಲ್ಲಿ ಬಂದಿರೋಂಥ ಕ್ಲಬ್ಗಳಿಗೆ, ಬರ್ದಿರೋ ಕ್ಲಬ್ಗಳಿಗೂ ಕೂಡ ಫೋನ್ ಮಾಡಿ ನಾನು ಕೂಡ ಹೇಳ್ತೀನಿ. ಇನ್ನೊಂದು ಸಾರಿ ಅವರು ಕೂಡ ಬರಂಗೆ ಮಾಡಿಬಿಟ್ಟು ಅವ್ರಿಗೂ ಹೇಳ್ತೀನಿ. ಬಂದಿರೋ ಕ್ಲಬ್ಬವ್ರು ಎಲ್ಲರೂ ಕೂಡ 15 15 ಜನ ನಿಮ್ಮ ಕ್ಲಬ್ಗಳಲ್ಲಿ ಏನಿದೆ ಅಷ್ಟೂ ಜನ ಅಟೆಂಡ್ ಆಗಬೇಕು. ನಿಮ್ಮ ನಿಮ್ಮ ಡ್ಯೂಟೀಸು ಫಸ್ಟ್ ಹೇಳ್ಬಿಡ್ತೀನಿ. ಜನ ಕರ್ಕೊಂಡು ಬರಬೇಕು ಸರ್. 15 ಜನ ಇಲ್ಲ ನಮ್ಮದ್ರಲ್ಲಿ 8 ಜನ ಅಂತಂದ್ರು ಕೂಡ
ಮೀಟಿಂಗ್ ಅಲ್ಲೇ ಅಂತ. ಅದೇ
ಯೋಚನೆ ಮಾಡಬೇಡಿ. ಮನೆಯವ್ರನ್ನೆಲ್ಲ ಕರ್ಕೊಂಡು ಬನ್ನಿ, 15 ಜನ ಆಗುತ್ತೆ.
ಇಲ್ಲ, ಹೋಗೋಣ, ಟೈಮ್ ಹೋಗ್ಬಿಡಿ ಸರ್.
ಮನೆ ಮಕ್ಕಳೆಲ್ಲ ಕರ್ಕೊಂಡ್ ಬನ್ನಿ, 15 ಜನ ಆಗುತ್ತೆ, ಆಯ್ತಾ? ಒಟ್ಟಿನಲ್ಲಿ ನಮ್ಗೆ 15 ಇಂಟು 15 225, 250 ಜನ ಅಲ್ಲಿ ದೊಡ್ಡ ರೀಜನ್ ಮೀಟಿಂಗ್ ಬೇಕೇ ಬೇಕು. 250 ಜನ ಇದ್ಮೇಲೆ ರೀಜನ್ ಮೀಟಿಂಗ್ ಅಂತ ನಾನು ಅದು ಎರಡೆರಡು ರೀಜನ್ ಸೇರ್ಕೊಂಡು ಮಾಡ್ತೀರಿ. ಅದರಿಂದಾಗಿ ಎಲ್ಲರೂ ಕೂಡ ನೀವು ಫಸ್ಟು 8:30ಗೆ ಫಸ್ಟು ತಿಂಡಿಗೆ ಇಲ್ಲಿಗೆ ಬರಬೇಕು. ಊಟ ಇಲ್ಲೇ ಮಾಡ್ಕೊಂಡು ಹೋಗ್ಬೇಕು. 15 ಜನ ಬರಬೇಕು. ಆಮೇಲೆ ಕೇಳಿಸ್ಕೊತಾ ಇದ್ದೀರಾ ಎಲ್ಲ?
ಹಾಂ ಸರ್, ಹಾಂ ಸರ್.
15 ಜನ ಬರ್ಬೇಕು. ಆಮೇಲೆ ನಿಮ್ಮ ಫ್ಯಾಮಿಲಿ ಜೊತೆ ಬರಬೇಕು. ಜೊತೆಗೆ ಬ್ಯಾನರ್ ತಗೊಂಡು ಬರ್ಬೇಕು. ಬ್ಯಾನರ್ ತಗೊಂಡು ಬಂದು ಬ್ಯಾನರ್ ಪ್ರೆಸೆಂಟೇಷನ್ ನಿಮ್ಮ ಕ್ಲಬ್ಗಳ ಡ್ಯೂಟಿ ಅಷ್ಟೇ.
ಅದೇ ಬೇಕಾ ಮೇಡಮ್? ಮೇಡಮ್, ಮೇಡಮ್ ಅವರೇ,
ಜನ ಬರೋದು, ಬ್ಯಾನರ್ ತಗೊಂಡು ಬರೋದು, ಇದನ್ನ ಇಷ್ಟು ನಿಮ್ಮ ಕ್ಲಬ್ ಡ್ಯೂಟಿ. ಮಿಕ್ಕಿದ ರೀಜನ್ ಮೀಟ್ ಬಗ್ಗೆ ಏನು ಮಾಡಬೇಕು ಅಂತ ಇದು ಮಾಡೋಣ. ತಿಂಡಿಗೆ ಅಲ್ಲೇ ಬರಬೇಕು, ಊಟ ಅಲ್ಲೇ ಮಾಡ್ಕೊಂಡು ಹೋಗ್ಬೇಕು, ಬ್ಯಾನರ್ ಪ್ರೆಸೆಂಟೇಷನ್ ಮಾಡಬೇಕು. ಮಧ್ಯಾಹ್ನದ ಮೇಲೆ ಕಲ್ಚರಲ್ ಆಕ್ಟಿವಿಟಿ ಇರುತ್ತೆ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಆರಾಮಾಗಿ ಅದು ಎಷ್ಟು ಜನ ಇರ್ತಾರೋ ಎಷ್ಟು ಜನ ನಿಮ್ಮ ಪರ್ಫಾರ್ಮೆನ್ಸು, ಹಾಡು ಹೇಳೋದು, ಡ್ರಾಮಾ ಮಾಡೋದು ಅಥವಾ ಡ್ಯಾನ್ಸ್ ಆಡೋದು ಏನಾದ್ರು ಇದ್ರೆ ಮಾಡ್ಕೊಳ್ಳಿ, ಯಾವುದೇನು ತೊಂದರೆ ಇಲ್ಲ. ಹಾಂ, ಅಲ್ಲ, ಅನಸ್ತೇಷಿಯಾ ಭವನ.
ಪ್ಲೇಸ.
ಹ್ಞೂ, ಅದನ್ನು ಮಾಡಬೇಕು. ಇಷ್ಟು ಕ್ಲಬ್ಗಳಿಂದ ಜವಾಬ್ದಾರಿ. ಇನ್ನು ರೀಜನ್ ಇದರಿಂದ ಏನು ಅಂತಂತಂದರೆ, ಫಸ್ಟು ಈಗ ಒಂದು ವೆನ್ಯೂ ಫಿಕ್ಸ್ ಮಾಡೋದು, ವೆನ್ಯೂ ಆಗಿದೆ. ಎರಡನೇದು ಡೇಟ್ ಫಿಕ್ಸ್ ಮಾಡೋದು, ಡೇಟು ಆಗಿದೆ. ಮೂರನೇದು ಗೆಸ್ಟ್ಗಳನ್ನ ಫಿಕ್ಸ್ ಮಾಡಬೇಕು. ಇಂಪಾರ್ಟೆಂಟ್, ಒಳ್ಳೆ ಮಾತಾಡೋಂಥ ಗೆಸ್ಟು, ಅಟ್ರಾಕ್ಟ್ ಮಾಡೋಂಥ ಗೆಸ್ಟ್ ಫಿಕ್ಸ್ ಮಾಡಬೇಕು. ಜಾಸ್ತಿ ಗೆಸ್ಟ್ ಬೇಡ, ಒಬ್ಬರೇ ಗೆಸ್ಟ್ ಸಾಕು. ಯಾಕಂದರೆ ನಾವು 1:30ಗೆ ಮುಗಿಸ್ಬೇಕಾಗಿರೋದ್ರಿಂದ ಗೆಸ್ಟ್ ಬೇಡ, ನಾವೆಲ್ಲ ಇಲ್ಲಿ ಇದೇ ಇರ್ತೀವಿ. ಅದರಿಂದಾಗಿ ಇನ್ನು ಒಬ್ಬರು ಮಾತ್ರ ಪೇಪರ್ನವ್ರನ್ನ ಒಬ್ಬರನ್ನ ಅಂಶವ್ರು ಕರೆಯೋಣ. ಯಾಕೆ ಅಂತಂದರೆ ಅವ್ರ ಪಬ್ಲಿಸಿಟಿ ಬೇಕು ನಮಗೆ, ಪಬ್ಲಿಸಿಟಿ ಚೆನ್ನಾಗಾಗುತ್ತೆ ಅಂತ.
ಪಬ್ಲಿಸಿಟಿ.
ಅದರಿಂದಾಗಿ ಇಬ್ಬರು ಗೆಸ್ಟು ಅಂಶವ್ರನ್ನ ಮೊದಲೇ ಫಿಕ್ಸ್ ಮಾಡೋಣ. ಈಗ ಇವರು ನೆನ್ನೆ ಹೇಳಿದ್ರು ಅವ್ರಿಗೆ ಫೋನ್ ಮಾಡಿ 20 DO ಅಂತ ಹೇಳ್ಬೋದಾಗಿತ್ತು. ಇದನ್ನು ಗೆಸ್ಟ್ ಮಾತ್ರ ಫಿಕ್ಸ್ ಮಾಡಬೇಕು, ಒಳ್ಳೆ ಗೆಸ್ಟ್ನ.
ಟೀಮ್ ಏನು ಮಾಡಿ
ಆಮೇಲೆ ಥೀಮು ಕೂಡ ಗೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರು ಯಾವುದ್ರ ಬಗ್ಗೆ ಚೆನ್ನಾಗಿ ಮಾತಾಡ್ತಾರೆ ಅದ್ರ ಮೇಲೆ.
ಮಾತಾಡ್ತಾರೆ ಅಂತ ಅದ್ರ ಮೇಲೆ.
ಈಗ ಮೆಡಿಕಲ್ ಫೀಲ್ಡು ಡಾಕ್ಟರ್ ಗೀಕ್ಟರ್ ಕರೆದ್ರೆ ಆ ಥೀಮ್ನೇ ಫಿಕ್ಸ್ ಮಾಡಬೇಕಾಗುತ್ತೆ. ಇಲ್ಲ ಸಾಹಿತಿಗಳನ್ನ ಫಿಕ್ಸ್ ಕರೆದ್ರೆ ಅವ್ರದ್ದು ಯಾವುದೋ ಒಂದು ಇದ್ರಲ್ಲಿ ಇದಾಗುತ್ತೆ.
ನಾನು ಮನೆಗೆ ಹೋಗಿದ್ದೆ.
ಇನ್ಯಾರೋ ಬೇರೆ ಇವ್ರನ್ನ ಕರೆದ್ರೆ ಅದು ಫಿಕ್ಸ್ ಆಗುತ್ತೆ.
ನಿಮ್ಮ ಪೇಪರ್ ತಗೊಳ್ಳಿ.
ಅವ್ರು ಯಾವುದನ್ನ ಮಾತಾಡ್ತಾರೆ, ಯಾವ್ದು ಚೆನ್ನಾಗಿ ಮಾತಾಡ್ತಾರೆ ಅದ್ರ ಮೇಲೆ ಕೊಡೋದು, ಫಿಕ್ಸ್ ಮಾಡೋದು.
ಹ್ಞೂ.
ಅದಕ್ಕೆ ನಿನ್ನೆ ದೇವನೂರು ಹೇಳ್ತಾರೆ ಅಂತ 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 ಇದ್ವಿ.
ಇಲ್ಲ, ಆನರಿಂಗ್ ಈಗ ಸ್ಟೇಜ್ ಸರ್ ಅಲ್ಲಿ ಅದನ್ನ ಯೂಸ್ ಮಾಡ್ಕೊಳ್ಳೋದು ಹಿಂಗೆ.
ಹಿಂಗೆ ಮುಖದ ಅರೇಂಜ್ಮೆಂಟು ಹೆಂಗೆ ಹಿಂಗೆ ಹಾಕಿದ್ರೆ ಕೆಳಗಡೆ ಹಾಕೋದು ಪ್ಲಾಟ್ಫಾರ್ಮ್ ಹಾಕ್ಬಿಟ್ಟು ಮಾಡಬೇಕು.
ಅದೇ ಒಂದು 1 ಅಡಿ 2 ಅಡಿ ಪ್ಲಾಟ್ಫಾರ್ಮ್ ಹಾಕಿ ಮುಂದಕ್ಕೆ ಒಂದು 10 ಅಡಿ ಕೌಂಟ್, ಮುಂದಕ್ಕೂ ಹಾಕೋದು 30 ಅಡಿ ಬರುತ್ತೆ, 30 ಅಡಿ
ಹಾಕೋಬೋದು.
ಮೇಲ್ಗಡೆ ಗೆಸ್ಟ್ಗಳು ಕೂರಿಸ್ಬಿಡೋದು.
ಹ್ಞೂ
ಹಳೆ ಪ್ಲಾಟ್ಫಾರ್ಮ್ ಇದೆ, ಅಲ್ಲಿ ಗೆಸ್ಟ್ಗಳು ಕೂರ್ಸೋದು ಬಂದವರು.
ಹ್ಞೂ
ಸ್ಟೇಜ್ ಹೋಗ್ತಾನೆಗೆ ಇರುತ್ತೆ.
ಹ್ಞೂ ಅದೇ ಅಲ್ಲ, ಈಗ ಫಂಕ್ಷನ್ ಎಲ್ಲಿ ಹೆಂಗಿತ್ತು?
ಅದೇ ನಾನು ಮಾಡಿದ್ನಲ್ಲ ಸರ್ ಆ
ನಿಮ್ಮ ಎದುರುಗಡೆನಲ್ಲ ಈ ಸೈಡ್?
ಇಲ್ಲ ಇಲ್ಲ, ಎದುರುಗಡೆ ಅಲ್ಲ, ಬರ್ತಾರಲ್ಲ ಇವರು ಮೆಂಬರ್ಗಳು, ಅವರು ಇವರು, ಅವ್ರನ್ನ ಮಾಮೂಲಿ ಮೇಲ್ಗಡೆ ಚೇರ ಕೂರಿಸ್ಬೋಣ. ಇಲ್ಲಿ ಮೇನ್ ಸ್ಟೇಜ್ ಹಿಂಗೆ ಮಾಡ್ಕೊಳ್ಳೋಣ.
ನಾನು ಬೈರಿ ಆಗಲೇ.
ಅಲ್ಲ, ಮುಂಚೆಗೆ ಕರಿಬೇಕಲ್ಲ
ಹೌದೌದು,
ಮೇಡಮ್ ಒಂಚೂರು
ಅದೇ ನಾನು RC meet ಮಾಡಿದ್ನಲ್ಲ ಸರ್, ಅಲ್ಲೇ
ನಮ್ಮ ಹಳೆ
ಮೂರು ಜನ.
ಬರ್ತೀವಿ, ಅದು ಮಾಡ್ತೀವಿ. ಒಂದು 15,000 ರೂಪಾಯಿ ದುಡ್ಡು ಕೊಡ್ಬೇಕು.
ಕಾಂಟ್ರಿಬ್ಯೂಷನ್ ಒಪ್ಕೊಳ್ಳೋದು ಏನಾದ್ರು ಕೊಡ್ತೀವಿ ಅಂದರೆ ಬನ್ನಿ. ನಾವು ನಮ್ಮ ಕಡೆಯಿಂದ ಬೇಕಾದ್ರೆ ಏನಾದರೂ ಇದ್ದರೆ ಕೊಡ್ತೀವಿ.
ಫೋಟೋ ಗೀಟೋ ಉಡೋ ಚಾನಲ್ ಬರುತ್ತೆ, ಸ್ಟೇಜಲ್ಲಿ ಇರ್ತೀರ, ಎಲ್ಲ ಪ್ರಿವಿಲೇಜಸ್ ಇರುತ್ತೆ. ಹ್ಞೂ
ಕಂಪ್ನಿಗೆ
Biscuit chocolates.
ಒಂದು ಈ ಗಿಫ್ಟ್ ಹಾಕಿ ಒಂದು ಕವರ್ ರೆಡಿ ಮಾಡಿ. 200 ಮೋಸ್ಟ್ಲಿ 200ಕ್ಕಿಂತ ಜಾಸ್ತಿ ಬರುತ್ತೆ ಅಂತ.
ಗೊತ್ತಾಯ್ತು ಸರ್, ನೀವು ಹೇಳಿದ್ದು ಗೊತ್ತಾಯ್ತು ಗೊತ್ತಾಯ್ತು. ನಾವು ಇದಕ್ಕೆ ಮಾಡ್ತಲ್ಲ, ರಿಜಿಸ್ಟ್ರೇಷನ್ ಟೈಪ್
ಅದು ಬಂದ ತಕ್ಷಣ ಅಟೆಂಡೆನ್ಸ್ ಸೈನ್ ಹಾಕೊಂಡು ಅವ್ರು ಕೊಟ್ಬಿಡಿ.
ನೇಮ್ಸ್
ಒಂದು ರಿಜಿಸ್ಟ್ರೇಷನ್ ಕೌಂಟರ್ ಥರ ಇಂಟ್ರೊಡ್ಯೂಸ್ ಮಾಡ್ಬಿಟ್ಟು ಓಪನ್ ನ್ಯೂಸ್ಗಳದ್ದು ಇಲ್ಲಿಂದ ಇಟ್ಕೊಡ್ತೀವಿ, ಪಕ್ಕನೆ ಸಾಕು.
ಕೊಟ್ಬಿಡಿ ಆಯ್ತಾ? ಹಾಂ.